ಇಂಟರ್ನೆಟ್ ಹಾಗೂ ಮೊಬೈಲ್ನ ಭರಾಟೆಯಲ್ಲಿ ಪತ್ರ ಮೂಲೆ ಸೇರಿ ಎಷ್ಟೋ ವರ್ಷಗಳಾಗಿವೆ. ಅಂತಹ ಪತ್ರಗಳಿಂದ ಶಾಲಾ ಮಕ್ಕಳು ಸಮಾಜಮುಖಿ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಹೆತ್ತವರಿಗೆ ಲೆಟರ್ ಬರೆದು ಬೇಡಿಕೆ ಸಲ್ಲಿಸ್ತಾ ಇದ್ದಾರೆ. ಅವರ ಡಿಮ್ಯಾಂಡ್ ಆದ್ರೂ ಏನು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಈ ಸ್ಟೋರಿ ನೋಡಿ.
ಅಪ್ಪ, ಅಮ್ಮ, ಪ್ಲೀಸ್ ನಂಗೆ ನೀವು ಶೌಚಾಲಯ ಕಟ್ಟಿಸಿಕೊಡ್ಬೇಕು. ಹೀಗಂತ ಸಾವಿರಾರು ಶಾಲಾ ಬಾಲಕಿಯರು ಹಾಗೂ ಬಾಲಕರು ತಮ್ಮ ಪೋಷಕರಿಗೆ ಪತ್ರ ಬರೆಯುವ ಮೂಲಕ ಲೆಟರ್ ರೆವಲ್ಯೂಷನ್ ಆರಂಭಿಸಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆಯಲ್ಲಿ ಒಂದರಿಂದ ಹತ್ತನೇ ತರಗತಿಯ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ಶಾಲೆಯಿಂದ ಪತ್ರ ಚಳವಳಿ ಆರಂಭಿಸಿದ್ದಾರೆ. ಕಳೆದ ಐದಾರು ದಿನಗಳಿಂದ ಪತ್ರ ಬರೆಯುವ ಮೂಲಕ toilet ಕಟ್ಟಿಸಿಕೊಡುವಂತೆ ಹೆತ್ತವರ ಬಳಿ ದುಂಬಾಲು ಬಿದ್ದಿದ್ದಾರೆ. ಈ ಐಡಿಯಾ ಜಿಲ್ಲಾ ಪಂಚಾಯಿತಿದಾಗಿದ್ದು ಚಿಕ್ಕೋಡಿ ಶೈಕ್ಷಣಿಕ ವಲಯದಲ್ಲಿ ಅನುಷ್ಠಾನಕ್ಕಿಳಿಸಿದೆ. ನಾನೂರ ಹದಿನೈದು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಮಕ್ಕಳು ಪತ್ರ ಚಳವಳಿಯಲ್ಲಿ ಭಾಗವಹಿಸಿದ್ದಾರೆ. ಸ್ವಚ್ಛ ಗ್ರಾಮ ನಿರ್ಮಾಣವನ್ನ ಶಿಕ್ಷಣ ಇಲಾಖೆ ಕೈಗೊಂಡು ಮಕ್ಕಳಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಿದೆ. ಇದು ವಿದ್ಯಾರ್ಥಿಗಳ ಸಂತಸಕ್ಕೂ ಕಾರಣವಾಗಿದೆ.
ನಮಗೆ ಹೊರ ಹೊರಗಡೆ ಹೋಗಲ್ರಿ ಮುಜುಗರ ಆಗ್ತೈತ್ರಿ ಹೋಗಾಕ್ರಿ. ಅದ್ರ ಸಲುವಾಗಿ ನಮಗೆ ಮನ್ಯಾಗ ಶೌಚಾಲಯ ಇದ್ರ ಚಲೋ ಆಗ್ತೈತಿ. ಅದಕ್ಕೆ ನಾವು ಕ ಮನೆಯವ್ರಿಗೆ ಪತ್ರ ಬರೆಯತ್ತೇವ್ರಿ. ಅಂದ್ರೆ ನಮಗೆ ಮತ್ತೆ ಹೊಳ್ಳಿ ಬಯಲಿಗೆ ಹೋದ್ರೆ ನಮಗೆಲ್ಲ ರೋಗಾಣುಗಳು ಹರ ಹರಡ್ತಾವ್ರಿ ಮತ್ತು ಪರಿಸರ ಎಲ್ಲ ಹಾಳಾಗ್ತೈತಿ. ಅದ್ರ ಸಲುವಾಗಿ.
ಪೋಷಕರು ಮಕ್ಕಳ ಮಾತನ್ನ ನಿರಾಕರಿಸಲ್ಲ ಅನ್ನೋದನ್ನ ಅರಿತ ಜಿಲ್ಲಾ ಪಂಚಾಯತ್ ಶೌಚಾಲಯ ಕ್ರಾಂತಿಗೆ ಮಕ್ಕಳನ್ನ ಬಳಸಿಕೊಂಡಿದೆ. ಸದ್ಯ ಗೋಕಾಕ್ ತಾಲೂಕಿನ ಲೋಳಸೂರು, ಸುಣದೋಳಿ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆಗಳಲ್ಲಿನ ಮಕ್ಕಳ ಪತ್ರ ಪೋಷಕರಿಗೆ ತಲುಪಿದ್ದು ಶೌಚಾಲಯ ನಿರ್ಮಾಣಕ್ಕೆ ಮಾಹಿತಿ ಪಡೆಯಲು ಮುಂದೆ ಬಂದಿದ್ದಾರೆ. ಈ ಅಭಿಯಾನಕ್ಕೆ ಜನರು ಹಾಗೂ ಜನಪ್ರತಿನಿಧಿಗಳು ಸಾಥ್ ನೀಡಿದ್ದು ಮಕ್ಕಳ ಆಸೆ ಪೂರೈಸಲು ಅಗತ್ಯ ಸಹಕಾರ ನೀಡುವುದಾಗಿ ತಿಳಿಸಿದ್ದಾರೆ. ಎಷ್ಟೇ ವೆಚ್ಚ ಮಾಡಿ ಅರಿವು ಮೂಡಿಸಿದ್ರೂ ಜನ ಶೌಚಾಲಯ ನಿರ್ಮಾಣಕ್ಕೆ ಮನಸ್ಸು ಮಾಡಿಲ್ಲ. ಇದನ್ನರಿತ ಆಫೀಸರ್ಸ್ ಮಕ್ಕಳ ಮೂಲಕ ಪೋಷಕರನ್ನ ಭಾವನಾತ್ಮಕವಾಗಿ ಸೆಳೆದು ಶೌಚಾಲಯ ನಿರ್ಮಾಣಕ್ಕೆ ಅಣಿಗೊಳಿಸುತ್ತಿದ್ದಾರೆ.
ಬರೆಯೋದೇನ ಗೊತ್ತಿಲ್ರಿ ಸರ. ಮೊದಲು ರೀ ನಮ್ಮ ಟೀಚರ್ಗಳು ಹೇಳ್ತಾರು, ಮತ್ತು ಊರಾಗ ಗ್ರಾಮ ಸಭೆ ಆಯಿತು, ಗ್ರಾಮ ಸಭಾಗ ಎಲ್ಲರೂ ಚರ್ಚೆ ಮಾಡಿ ಹೇಳಿರು, ಮತ್ತು ಎಲ್ಲ ಮಕ್ಳು ಲೆಟ್ರ್ ನಮ್ಗೆ ಬರ್ಕೊಟ್ರಿ ಸರ್. ನಾವು ಹೇಳಿದ್ವಿ ಪಂಚಾಯತಿ ಅವ್ರಿಗೆ, ಮತ್ತು ನೀವು ಯಾಕೆ ಕಟ್ಟಿಸ್ವರೈತಿ ಮನ್ಯಾಗ ಹೇಳ್ತೈತ್ರಿ ನಮ್ಮ ಮಗಳು ರೀ. ಈಗ ಲೆಟ್ರ್ ಬರೋಣ ನಮ್ಗೆ ಒಂಥರ ಅನ್ಸಾಕೈತ್ರಿ, ಕಟ್ಸೋಬೇಕು ನಾವು, ನಮ್ಮ ಮಗಳು ನಮಗೆ ಹೇಳಕತ್ರು. ಹಾಂ, ಕಟ್ಟಿಸ್ತೀವಿ ಸರ್.
ಎಷ್ಟೇ ಹೇಳಿದ್ರೂ ಪಾಲಕರು ಶೌಚಾಲಯ ನಿರ್ಮಿಸಿಕೊಂಡಿರಲಿಲ್ಲ. ಈಗ ಮಕ್ಕಳ ಪತ್ರ ಪೋಷಕರನ್ನ ಎಚ್ಚರಿಸಿದ್ದು ಅದೆಷ್ಟು ಖರ್ಚಾದ್ರೂ ಪರವಾಗಿಲ್ಲ, ಮಕ್ಕಳಿಗೆ ಶೌಚಾಲಯ ಕಟ್ಟಿಸ್ತೀವಿ ಅಂತಿದ್ದಾರೆ. ಏನೇ ಇರಲಿ, ಮಕ್ಕಳ ಪತ್ರ ಚಳವಳಿ ಶೌಚಾಲಯ ನಿರ್ಮಾಣದಲ್ಲಿ ಹೊಸ ಕ್ರಾಂತಿಯನ್ನ ಎಬ್ಬಿಸಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. Srikanth, T V nine, Belagavi.